ಪಡ್ಕೊಂಡ್ರು. ಜೊತೆಗೆ ಇದೆಲ್ಲ ಮುಂದಿನ ಇದಕ್ಕೆ ಏನು ಯಾವ ರೀತಿ ಅನುಕೂಲ ಆಗುತ್ತೆ ಸರ್ ಮಕ್ಕಳಿಗೆ?
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಆಲೋಚನೆ ಮಾಡಿದ್ದು ನನ್ನೊಳಗಿನ ಒಂದು ಶಕ್ತಿಯನ್ನು ಹೊರಹೊಮ್ಮಲಿಕ್ಕೆ ಹೇಗೆ ಕಾರಣ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗ ಮಕ್ಕಳಲ್ಲಿ ಅದ್ಭುತವಾದ ಜ್ಞಾನ ಇದೆ. ನಾವೆಲ್ಲ ವಯಸ್ಸಾಗಿರೋರು ಔಟ್ಡೇಟೆಡ್ ಆಗಿದ್ದೀವಿ, ಈಗ ಅಪ್ಡೇಟೆಡ್ ಈ ವಿಜ್ಞಾನ ಲೋಕಕ್ಕೆ ತೆರೆದ ಮನದಂತೆ ಮಕ್ಕಳು ಹೊಂದ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾನು ವಿಜ್ಞಾನಿ ಅಂತ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಟೆಲಿಸ್ಕೋಪನ್ನು ತಯಾರಿಸೋದು. ನಾವು ಟೆಲಿಸ್ಕೋಪನ್ನು ದುಡ್ಡು ಕೊಟ್ಟು ತಂದುಬಿಡ್ಬೋದು, ಆ ಮಕ್ಕಳಿಗೆ ಅರ್ಥ ಆಗಲ್ಲ, ಯಾರೋ ದುಡ್ಡು ತಂದಿದ್ದಾರೆ ಮಾಡಿಬಿಡ್ತಿದ್ವಿ ಅಂತ ಹೇಳಿ. ಆದರೆ 9 ದಿನಗಳ ಕಾಲ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ 160 ಮಕ್ಕಳು 150 ಟೆಲಿಸ್ಕೋಪನ್ನು ಏಷ್ಯಾ ಖಂಡದಲ್ಲಿ ಪ್ರಪ್ರಥಮವಾಗಿ ಮಾಡಿದ್ದಾರೆ. ರಾತ್ರಿ 12 ಗಂಟೆ, 1 ಗಂಟೆ, ಯಾಕೆಂದರೆ ನೀವು ನೋಡ್ಬೋದು, ನಾವು CCTV ಹಾಕಿದ್ದೀವಿ, ಇಲ್ಲಿಂದ ಎಲ್ಲ ಅಬ್ಸರ್ವ್ ಮಾಡ್ತಾರೆ. 1ನೇ ತಾರೀಕು ಪ್ರಾರಂಭ ಆಗಿದ್ದು ಇವತ್ತಿನ ಬೆಳಗ್ಗೆ 8 ಗಂಟೆವರೆಗೂ ಕೂಡ ಮಕ್ಕಳು ಮಾಡಿದ್ದಾರೆ. 160 ಜನ ಮಕ್ಕಳು 150 ಟೆಲಿಸ್ಕೋಪನ್ನು ತಯಾರಿಸಿ ಆ ಕಾಲೇಜಿಗೆ ಮತ್ತು ಶಾಲೆಗಳಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಏನಾಗುತ್ತೆ ಅಂದರೆ, ಬರೀ ಶಾಲೆಯ 4 ಗೋಡೆಗಳ ಒಳಗಡೆ ಬರೀ ಪಠ್ಯಕ್ಕೆ ಸೀಮಿತವಾಗದಲೆ ಈ ಜಗತ್ತಿನಲ್ಲಿ ಏನೆಲ್ಲ ಆಗ್ತಾ ಇದೆ. ಈಗ ನಮ್ಮ ಒಬ್ಬ ವಿಜ್ಞಾನಿ ಹೇಳಿದರು, ಭಾರತ ನಾವೇನು ಕಡಿಮೆ, ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ. ಈಗ ಚಂದ್ರನಲ್ಲಿ ಮನೆ ಮಾಡಲಿಕ್ಕೆ ಹೊರಟಿದ್ವಿ, ಅಂಥ ಜ್ಞಾನ ನಮ್ಮ ಮಕ್ಕಳಲ್ಲಿದೆ. ಆ ಮಕ್ಕಳಲ್ಲಿರುವಂತಹ ಕೌಶಲ್ಯವನ್ನು, ವಿಜ್ಞಾನವನ್ನು ಹೊರಹೊಮ್ಮಿಸ್ಲಿಕ್ಕೆ ಇದು ಸಾಕ್ಷಿಯಾಗಿದೆ. ಇವತ್ತು 9 ದಿನಗಳ ಕಾಲ ನಡೆದಂಥ ಈ ತರಬೇತಿಯಲ್ಲಿ 30 ಜನ ವಿಜ್ಞಾನಿಗಳು ಚಂದ್ರನ ಮೇಲೆ ಹೋಗಿ ಕಾಲಿಟ್ಟಂಥ ಅಮೃತಾಂಶದಿಂದ ಹಿಡಿದು ಗುರುಪ್ರಸಾದ್ ಅವರಿಗೆ, ಕಿರಣ್ ಕುಮಾರ್ ಅವರಿಗೆ, ಹರೀಶ್ ಅವರಿಗೆ, ಎಲ್ಲ ವಿಜ್ಞಾನಿಗಳು ಪ್ರತಿದಿನ ಬಂದು ತರಬೇತಿ ಕೊಟ್ಟಿದ್ದಾರೆ. ಈ ಮಕ್ಕಳಲ್ಲಿ ಕೌಶಲ್ಯ ಇದೆ. ಇದು ಸಾಕ್ಷಿಯಾಗಿ ಇವತ್ತು ರಾಜ್ಯಪಾಲರು ಇದನ್ನು ತುಂಬ ಹೃದಯ ಸ್ಪರ್ಶಿಯಾಗಿ ಒಪ್ಕೊಂಡು ಆತ್ಮನಿರ್ಭರ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯವರ ಕನಸೇನಿದೆ ಅದು ನೆನಸಾಗಲಿಕ್ಕೆ ನಮ್ಮ ಮಕ್ಕಳು ಪಣ ತೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಸಾಕ್ಷಿಯಾಗಿ ಆ ಮಕ್ಕಳು ಏಷ್ಯಾ ಖಂಡದಲ್ಲಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಆಯಿತು, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಯಿತು, ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್. ಇಲ್ಲಿ ಎರಡು ವಿಶೇಷತೆ ಏನಂದರೆ, 8 ದಿನಗಳ ಕಾಲ ಸಂಶೋಧನೆ ಮಾಡಿದ್ದಕ್ಕೆ ಒಂದು ಬ್ರೇಕಪ್ ಮಾಡಿದ್ದಾರೆ ನಮ್ಮ ಮಕ್ಕಳು. ಒಂದೇ ದಿವಸ 160 ಜನ ಮಕ್ಕಳು ಕೇವಲ 45 ನಿಮಿಷದಲ್ಲಿ 150 ಟೆಲಿಸ್ಕೋಪ್ಗಳನ್ನು ತಯಾರು ಮಾಡಿ ಸಿಂಬಾಲಿಕ್ಕಾಗಿ ಅವರು ಎಲ್ಲ ಸಂಶೋಧನೆ ಮಾಡಿ ಅಸೆಂಬಲ್ ಮಾಡಿದ್ದಾರೆ. ಅದು ಸಾಕ್ಷಿಯಾಗಿದೆ. ಈ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಅಭಿನಂದಿಸ್ತೇನೆ, ಮಾಧ್ಯಮ ಮಿತ್ರರಿಗೆ ಕೂಡ ನಾನು ಅಭಿನಂದಿಸ್ತೇನೆ.
ನನಗೆ ಮೊದಲು ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ನಮ್ಮ HulikalNataraj ಸರ್ ನಮಗೆ ಅಪರ್ಚುನಿಟಿ ಕೊಟ್ಟಿದ್ದಾರೆ, ಇಂಥ ದೊಡ್ಡ ಅಪರ್ಚುನಿಟಿ. ಸೊ ನಾವು ಮಿಸ್ ಮಾಡಬಾರ್ದಂತ ನಾನು ಬಂದೆ. ಮೊದಲನೇ ದಿನ ತುಂಬ ಈಸಿ ಅನಿಸ್ತಾಯಿತ್ತು. ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಕಷ್ಟ ಆಯಿತು ಒಂದು 2-3 ದಿನ. ಆಮೇಲೆ ಒಂದು ದಿವಸ ಆ ಟೈಮ್ ಬಂದ್ಬಿಡ್ತು. ಈಗ ತುಂಬ ಕಷ್ಟ ಇದರಲ್ಲಿ ಇರ್ತೀವಲ್ಲ, ಆ ಟೈಮ್ ಬಂತು. ಸೊ ಒಂದು ರಾತ್ರಿ ಪೂರ್ತಿ ಎದ್ದಿದ್ವಿ, ಫುಲ್ ಕೆಲಸ ಮಾಡಿದ್ವಿ. ಗ್ರೈಂಡಿಂಗು, ಗ್ಲಾಸ್ನ ಉಜ್ಜಲೇಬೇಕು, ಆ ಮಿರರು ಕಾನ್ಕೇವ್ ಆಗೋವರೆಗೂ ಉಜ್ತಾ ಇರಬೇಕು, ಆ ಮಿರರ್ ಶೇಪ್ ಬರೋವರೆಗೂ ಉಜ್ತಾನೆ ಇರಬೇಕು ಕೆಮಿಕಲ್ಸಲ್ಲಿ. ಹಾಗೂ ಮತ್ತು ಇವಾಗ ಮಿರರ್ ಕೋಟಿಂಗ್ ಅಂತ ಹೇಳ್ತೀವಿ, ಅಲ್ಯೂಮಿನಿಯಂ ಕೋಟಿಂಗು, ಅದನ್ನು ಮಾಡಿಸ್ಕೊಂಬರಕ್ಕೆ 3 ದಿವಸ ಬೇಕಾಗಿತ್ತು. ಸೊ ನಿನ್ನೆ ಬೆಳಿಗ್ಗೆ ಬಂತು ಅದು. ನಮಗೆ ತುಂಬ ಭಯ ಆಗಿತ್ತು. ಕಾಲಿನೇಷನ್ ಅಂತ ಒಂದು ಮೆಥಡ್ ಇದೆ, ಅದು ಜಾಸ್ತಿ ಟೈಮ್ ತಗೊಳುತ್ತೆ ಅಂತ ಅನ್ಕೊಳ್ತಾ ಹೇಳ್ತಾಯಿದ್ರು ಸರು. ಆದ್ರೂ ಸರು ನಮಗೆ ಮೋಟಿವೇಟ್ ಮಾಡಿ ಬೇಗ ಹೇಳ್ಕೊಟ್ಟು ಬೇಗ ಮುಗಿಸಿದ್ದಾರೆ, 1-2 ಬ್ಯಾಚ್ ಮಾಡ್ಕೊತ. ಸೊ ನನಗೆ ಇದು ಒಳ್ಳೆ ಆಪರ್ಚುನಿಟಿ ಮತ್ತು ತುಂಬ ಖುಷಿ ಆಯ್ತು ಇದನ್ನು ಮಾಡೋದಕ್ಕೆ ನನಗೆ. ಸೊ ಇಷ್ಟು ಹೇಳೋದ್ರಿಂದ ಮಾತನ್ನ ಮುಗಿಸ್ತೀನಿ.
ಇವತ್ತು ಅವಾರ್ಡ್ ಬಂತು ರಾಜ್ಯಪಾಲರಿಂದ, ಸೊ ಏನು ಅನಿಸ್ತಾ ಇದೆ?
ರಾಜ್ಯಪಾಲರಿಂದ ಒಂದು ಅವಾರ್ಡ್ ಬರೋದು ತುಂಬ ಕಷ್ಟ. ಈ ಅವಾರ್ಡ್ ತೊಗೊಳೋದಕ್ಕೆ ನನಗೆ ತುಂಬ ಖುಷಿ. ಯಾಕಂದರೆ ಇದು ಅವಾರ್ಡು ನನಗಲ್ಲ, ನಮ್ಮ ಅಪ್ಪ ಅಮ್ಮಗೆ ಸೇರಬೇಕು. ನಾನು ಇಷ್ಟು ಕಷ್ಟಪಟ್ಟಿರೋದಕ್ಕೆ ಅವ್ರು ಇದು ಮಾಡಿರೋದು.
ಮುಂದೆ ಗುರಿ ಏನು?
ಮುಂದೆ ನಾನು ಸೋಲ್ಜರಿಗೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ನಮ್ಮ ಅಪ್ಪ ಅಮ್ಮ ಡಾಕ್ಟ್ರ್ ಆಗು ಅಂತ ಅಂತ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಈಗ ನಾನು ವಿಜ್ಞಾನಿ ಅಂತ ತೊಗೊಂಡಿದ್ಯಾ, ವಿಜ್ಞಾನಿ ಆಗ್ಬೇಕು ಅಂತಿದ್ಯೋ ಅಥವಾ?
ವಿಜ್ಞಾನಿನೂ ಒಂದು ಕಲೆನೇ, ಕಲೆನಲ್ಲೂ ವಿಜ್ಞಾನಿ ಇದೆ. ಸೊ ಈಗ soldier, NCC, scouts and guides ಎಲ್ಲ ಇದ್ದಾರಲ್ಲ, ಅವರು ವಿಜ್ಞಾನಿಗಳೇ. ಅವರು ನಮ್ಮ ಥರ ಕಷ್ಟಪಟ್ಟೆ ಬಂದಿರೋದು. ಸೊ ನಾನು ಸೋಲ್ಜರ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.